ಸರಿ ಆತಂಕಕ್ಕೆ ಆರೋಪಕ್ಕೆ ಭಾಳ ವ್ಯತ್ಯಾಸ ಇದೆ ಆರೋಪ ಮಾಡ್ತಾ ಇಲ್ಲವರು ಆತಂಕನ ವ್ಯಕ್ತಪಡಿಸಿದ್ದಾರೆ ಸಿ ಅಪ್ರೆನ್ಷನ್ಸ್ ಆಫ್ ಡಿಫ್ರೆನ್ಸ್ ಪಾಟ್ ಬ್ಲೇಮಿಂಗ್ ದೇ ಆರ್ ನಾಟ್ ದ ಬ್ಲೇಮ್ ದ ಗೌರ್ಮೆಂಟ್ ಏನು ಹೇಳಿದ್ದಾರೆ ಅಂತಂದರೆ ನಮ್ಮ ಸಮಾಜ ಜಾಸ್ತಿ ಇದೆ ನಮ್ಮ ಸಮಾಜ ಜಾಸ್ತಿ ಇದೆ ಪ್ರತಿಯೊಬ್ಬರು ಯಾವುದು ಎರಡು ಪ್ರಮುಖವಾದ ಅಲ್ಲ ಆ ಥರದ್ದು ಪ್ರತಿಯೊಬ್ಬರು ಈವನ್ ಮೈಕ್ರೋ ಮೈನಾರಿಟಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಮಾಜ ಜಾಸ್ತಿ ಇದೆ ಅದನ್ನು ಒಂಟೆ ಮಾಡಬೇಕಂತಕ್ಕಂಥ ಆತಂಕ ಮೊದಲೇ ಇದೆ ಇಲ್ಲಿವರೆಗೂ ಇದೆ ಅದಕ್ಕೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಯವರು ಅದರ ಬಗ್ಗೆ ಭಾಳಷ್ಟು ಜನಕ್ಕೆ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡಿ ಅಂತ ಹೇಳಿದ್ದಾರೆ ಹಂಗಾಗಿ ತಡ ಆಯಿತು ನಾವು ಹೊರತು ಮಂಡನೆ ಮಾಡ್ತಕ್ಕಂಥದ್ದು ಇದ್ದೇ ಇದೆ ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ಹೈಕಮಾಂಡ್ ಹೇಳಿರ್ತಕ್ಕಂಥದನ್ನು ಮಂಡನೆ ಮಾಡ್ತಕ್ಕಂಥದ್ದು ಒಪ್ಕೊಳ್ತಕ್ಕಂಥದ್ದಿದೆ ಅದನ್ನು ಇನ್ನೊಂದ್ಸಲಿ ಮರು ಪರಿಶೀಲನೆ ಮಾಡಿ ಅಂತ ಹೇಳಿದಾರೆ ಯಾವ ರೀತಿ ಆಗುತ್ತೆ ಅಂತ ಇವತ್ತು ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ಚರ್ಚೆ ಆಗುತ್ತೆ ನೀವು ಕೇಳೋ ಪ್ರಶ್ನೆ ರಾಂಗ್ ಇದೆ ರೀ ಸಿ ಯು ಆರ್ ಆಸ್ಕಿಂಗ್ ಕ್ವಶನ್ ಫಾರ್ ನೋ ರೀಸನ್ ಸಿ ಅದು ಹೆಂಗಿದ್ರು ಇಂಪ್ಲಿಮೆಂಟ್ ಆಗೇ ಆಗುತ್ತೆ ನೀವು ಕೇಳ್ತಕ್ಕಂಥದ್ದು ಏನು ಹೈಕಮಾಂಡ್ ಹೇಳ್ಬಿಡ್ತು ಅದಕ್ಕೆ ನೀವು ಲೇಟ್ ಮಾಡ್ತೀರ ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ರೀಸರ್ವೆ ಮಾಡ್ತೀರಂತ ಇಫ್ ಐ ಕಮಾಂಡ್ ಇವಾಗ ಹೇಳಿರ್ತಕ್ಕಂಥದ್ದು ನಮ್ಮ ಜನನೇ ಇರ್ಬೋದು ಆಲ್ ವರ್ಕ್ಸ್ ಆಫ್ ಪೀಪಲ್ ಆಫ್ ಗಾನ್ ಆ್ಯಂಡ್ ಟೋಲ್ಡ್ ಸೊ ಇಫ್ ಐ ಕಮಾಂಡ್ ಆಸ್ ಟೋಲ್ಡ್ ಪ್ರಿಕಾಷನ್ ಇಸ್ ಬೆಟರ್ ದನ್ ಕ್ಯೂರ್ ಇನ್ನೊಂದು ಸ್ವಲ್ಪ ಚೆಕ್ ಮಾಡಿ ತಪ್ಪೇನಿದೆ ಬಟ್ ಒ ಬಿ ಸಿ ಜಾತಿ ಗಣಿತನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಒ ಬಿ ಸಿ ಬಗ್ಗೆ ಮಾತನಾಡಿರತಕ್ಕಂಥದ್ದು ಕಾಂಗ್ರೆಸ್ ಅದು ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಮಾತನಾಡಿದ ಮೇಲೆ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಬಿಜೆಪಿಯವರು ನಾವು ಜಾತಿ ಗಣಿತ ಮಾಡಿ ಅಂತ ಹೇಳಿದ್ದಾರೆ ದೇ ಆರ್ ದ ಪೀಪಲ್ ಸೆಕೆಂಡ್ ಇಸ್ ನಾಟ್ ಸೊ ವಿ ಆರ್ ಅಟ್ ಇಟ್ ಅಂಡ್ ವಿಲ್ ಡೂ ಇಟ್ ಮಳೆ ರೆಡ್ ಅಲರ್ಟ್ ಆಗಿದೆ

ಯಾಕಂದ್ರೆ ಪಹಲ್ಗಾಮ್ ಇಶ್ಯದಲ್ಲಿ ಪಹಲ್ಗಾಮ್ ಇಶ್ಯೂ ನಡೆಯಕಲ್ಲಿ ಅವ್ರು ತಾನು ಹೇಳಿದ್ದು ಓಬಿಸಿ ಜಾತಿ ಗಣಿತ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ದ ನಾವೇಳಿದ್ದ ನಮ್ಮ ಜಾತಿ ಗಣಿತ ಬಗ್ಗೆ ಮೊದಲಿಂದ ಇದೆ ಅದನ್ನು ನಾವು ಮ್ಯಾನಿಫೆಸ್ಟೋಲ್ಲಿದೆ ಕೂಡ ಮಾಡ್ತೀವಿ ಕಳೆದ ಬಾರಿ ಸರ್ಕಾರದಿಂದ ದುಡ್ಡು ಇಟ್ಟಿದ್ದು ನಾವೇ ಕೇಂದ್ರದಿಂದ ದುಡ್ಡು ಬಂದಿದ್ದು ನಮ್ಮ ಆಗಿದೆ ಸೊ ವಿ ಆರ್ ಅಟಿಟೆಡ್ ನಮ್ಮ ಅಜೆಂಡಾದಲ್ಲಿದೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ ನಮ್ಮ ಐಡಿಯಾಲಜಿಲಿ ಕೂಡ ಅದಿದೆ ಸರಿ ಆತಂಕಕ್ಕೆ ಆರೋಪಕ್ಕೆ ಭಾಳ ವ್ಯತ್ಯಾಸ ಇದೆ ಆರೋಪ ಮಾಡ್ತಾ ಇಲ್ಲವರು ಆತಂಕನ ವ್ಯಕ್ತಪಡಿಸಿದ್ದಾರೆ ಸಿ ಅಪ್ರೆನ್ಷನ್ಸ್ ಆರ್ ಡಿಫ್ರೆನ್ಸ್ ಬಟ್ ಬ್ಲೇಮಿಂಗ್ ದೇ ಆರ್ ನಾಟ್ ದ ಬ್ಲೇಮ್ ದ ಗೌರ್ಮೆಂಟ್ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ನಮ್ಮ ಸಮಾಜ ಜಾಸ್ತಿ ಇದೆ ನಮ್ಮ ಸಮಾಜ ಜಾಸ್ತಿ ಇದೆ ಪ್ರತಿಯೊಬ್ಬರು ಯಾವುದು ಎರಡು ಪ್ರಮುಖವಾದ ಸಮಾಜ ಅಲ್ಲ ಆ ಥರದ್ದು ಏನಿಲ್ಲ ಪ್ರತಿಯೊಬ್ಬರು ಈವನ್ ಮೈಕ್ರೋ ಮೈನಾರಿಟಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಮಾಜ ಜಾಸ್ತಿ ಇದೆ ಅದನ್ನು ಒಂಟೆ ಮಾಡಬೇಕಂತಕ್ಕಂಥ ಆತಂಕ ಮೊದಲೇ ಇದೆ ಇಲ್ಲಿವರೆಗೂ ಇದೆ ಅದಕ್ಕೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಯವರು ಅದರ ಬಗ್ಗೆ ಭಾಳಷ್ಟು ಜನಕ್ಕೆ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡಿ ಅಂತ ಹೇಳಿದ್ದಾರೆ ಹಂಗಾಗಿ ತಡ ಆಯಿತು ನಾ ಹೊರತು ಮಂಡನೆ ಮಾಡ್ತಕ್ಕಂಥದ್ದು ಇದ್ದೇ ಇದೆ ಕೇಂದ್ರದಲ್ಲಿ ನಮ್ಮ ಹೈಕಮಾಂಡ್ ಕಮಾಂಡ್ ಹೇಳಿರತಕ್ಕಂತ ಅದನ್ನ ಮಂಡೆನೇ ಮಾಡತಕ್ಕಂತದ್ದು ಒಪ್ಪಕಳ್ತಕ್ಕಂತ ಇದೆ ಅದನ್ನ ಇನ್ನೊಮ್ಮೆಲಿ ಮರು ಪರಿಶೀಲನೆ ಮಾಡಿ ಅಂತ ಹೇಳಿದಾರ ಯಾವ ರೀತಿ ಆಗುತ್ತೆ ಅಂತ ಇವತ್ತು ಕ್ಯಾಬಿನೆಟ್ ನಲ್ಲಿ ಅದರ ಬಗ್ಗೆ ಚರ್ಚೆ ಆಗುತ್ತೆ ಆ ನೀವು ಕೇಳೋ ಪ್ರಶ್ನೆನೇ ರಾಂಗ್ ಇದೆ ಸೀ ಯು ಆರ್ ಆಸ್ಕಿಂಗ್ ಕ್ವಶ್ಚನ್ ಫಾರ್ ನೋ ರೀಸನ್ ಸಿ ಅದು ಹೆಂಗಿದ್ರು ಇಂಪ್ಲಿಮೆಂಟ್ ಆಗೇ ಆಗುತ್ತೆ ನೀವು ಕೇಳ್ತಕ್ಕಂಥದ್ದೇನು ಕಮಾಂಡ್ ಹೇಳ್ಬಿಡ್ತು ಅದಕ್ಕೆ ನೀವು ಲೇಟ್ ಮಾಡ್ತೀರ ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ರೀ ಸರ್ವೆ ಮಾಡ್ತೀರಂತ ಇಫ್ ಕಮಾಂಡಿಗೆ ಇವಾಗ ಹೇಳಿರ್ತಕ್ಕಂಥದ್ದು ನಮ್ಮ ಜನನೇ ಇರ್ಬೋದು ಆಲ್ ವರ್ಕ್ಸ್ ಆಫ್ ಪೀಪಲ್ ಆಫ್ ಗೋನ್ ಅಂಡ್ ಟೋಲ್ಡ್ ಸೊ ಇಫ್ ಐ ಕಮಾಂಡ್ ಆಸ್ ಟೋಲ್ಡ್ ಪ್ರಿಕಾಷನ್ ಇಸ್ ಬೆಟರ್ ದನ್ ಕ್ಯೂರ್ ಇನ್ನೊಂದು ಸ್ವಲ್ಪ ಚೆಕ್ ಮಾಡಿರೋದು ತಪ್ಪೇನಿದೆ ಬಟ್ ಓ ಬಿ ಸಿ ಜಾತಿ ಗಣಿತನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಓ ಬಿ ಸಿ ಬಗ್ಗೆ ಮಾತನಾಡಿರತಕ್ಕಂಥದ್ದು ಕಾಂಗ್ರೆಸ್ ಅದು ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಮಾತನಾಡಿದ್ಮೇಲೆ ಪಾರ್ಲಿಮೆಂಟಲ್ಲಿ ಇವತ್ತು ಬಿಜೆಪಿಯವರು ಎದ್ಬಿಟ್ಟು ನಾವು ಜಾತಿ ಮಾಡಿ ಅಂತ ಹೇಳಿದ್ದಾರೆ ದೇ ಆರ್ ಪೀಪಲ್ ಸೆಕೆಂಡ್ ದಲ್ ಇಸ್ ನಾಟ್ ವಿ ವಿ ಸೊ ಆರ್ ಅಟ್ ಇಟ್ ವಿರ್ ಧಾರವಾಡಿನಲ್ಲಿ ಮಳೆ ರೆಡ್ ಅಲರ್ಟ್ ಆಗಿದೆ ಸೊ ನಾನು ನಿನ್ನೆ ರಾತ್ರಿ ಮಾತನಾಡಿದೆ ಡಿ ಸಿ ಅವ್ರ ಜೊತೆಗೆ ಸೋಫಾರ್ ಇಟ್ ಇಸ್ ಅಂಡರ್ ಕಂಟ್ರೋಲ್ ಬಟ್ ಇವತ್ತು ಕ್ಯಾಬಿನೆಟ್ ಇರೋದ್ರಿಂದ ನಾನು ಇರಬೇಕಾಗಿತ್ತು ನಾಳೆ ಬೆಳಿಗ್ಗೆ ಹೋಗ್ತೀನಿ ಎವ್ರಿಥಿಂಗ್ ಶುಡ್ ಅನ್ಸುತ್ತೆ ಜಾತಿ ಗಣತಿ ಅಂತಕ್ಕಂಥದ್ದು ಬಹಳ ದಿವಸ ಹೊಸದಾಗಿಲ್ಲ ಹೇಳ್ತಿರೋದು ಮೊದಲೇ ಮಾಡ್ತಾ ಇದೆ ಅಲ್ಲ ಈ ಟ್ರಿಕ್ ನಮ್ಮ ಮೋದಿ ಇರೋದು ಸಾಕಂದ್ರೆ ಪೇಲ್ಗಾಮಿ ಇಶದಲ್ಲಿ ಪಹಲ್ಗಾಮ್ ಇಶ್ಯೂ ಅವ್ರು ಅವರು ತಾನು ಹೇಳಿದ್ದು ಓಬಿಸಿ ಜಾತಿ ಗಣಿತ ಮಾಡ್ತೀವಿ ಅಂತ ಹೇಳಿರಿದ್ದ ಅವ್ರು ಹೇಳಿದ್ದ ನಾವು ಹೇಳಿದ್ದ ನಮ್ಮ ಜಾತಿ ಗಣಿತ ಬಗ್ಗೆ ಮೊದ್ಲಿಂದ ಇದೆ ಅದನ್ನ ನಾವು ಮ್ಯಾನಿಫೆಸ್ಟೋಲ್ಲದೆ ಕೂಡ ಮಾಡ್ತೀವಿ ಕಳೆದ ಬಾರಿ ಸರ್ಕಾರದ ದುಡ್ಡು ಇಟ್ಟಿದ್ದು ನಾವೇ ಕೇಂದ್ರದಲ್ಲಿಂದ ದುಡ್ಡು ಬಂದಿದ್ದು ನಮ್ಮ ಆಗಿದೆ ಸೊ ಆರ್ ಅಟ್ ಇಟ್ ಅಡ್ ನಮ್ಮ ಅಜೆಂಡಾದಲ್ಲಿದೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ ನಮ್ಮ ಐಡಿಯಾಲಜಿಲಿ ಕೂಡ ಅದಿದೆ ಸರಿ ಆತಂಕಕ್ಕೆ ಆರೋಪಕ್ಕೆ ಬಹಳ ವ್ಯತ್ಯಾಸ ಇದೆ ಆರೋಪ ಮಾಡ್ತಾ ಇಲ್ಲವರು ಆತಂಕವನ್ನು ವ್ಯಕ್ತಪಡಿಸಿದ್ರು ಸಿ ಅಪ್ರೆನ್ಷನ್ಸ್ ಆರ್ ಡಿಫರೆನ್ಸ್ ಬಟ್ ಬ್ಲೇಮಿಂಗ್ ದೇ ಹಾವ್ ನಾಟ್ ದ ಬ್ಲೇಮ್ ದ ಗೌರ್ಮೆಂಟ್ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ನಮ್ಮ ಸಮಾಜ ಜಾಸ್ತಿ ಇದೆ ನಮ್ಮ ಸಮಾಜ ಜಾಸ್ತಿ ಇದೆ ಪ್ರತಿಯೊಬ್ಬರು ಯಾವುದು ಎರಡು ಪ್ರಮುಖವಾದ ಸಮಾಜ ಅಲ್ಲ ಆ ಥರದ್ದೇನಿಲ್ಲ ಪ್ರತಿಯೊಬ್ಬರು ಈ ಒಂದು ಮೈಕ್ರೋ ಮೈನಾರಿಟಿ ಇರತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಮಾಜ ಜಾಸ್ತಿ ಇದೆ ಅದನ್ನು ಒಂಟೆ ಮಾಡಬೇಕಂತಕ್ಕಂಥ ಆತಂಕ ಮೊದಲನೇ ಇದೆ ಇಲ್ಲಿವರೆಗೂ ಇದೆ ಅದಕ್ಕೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಯವರು ಅದರ ಬಗ್ಗೆ ಬಹಳಷ್ಟು ಜನಕ್ಕೆ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡಿ ಅಂತ ಹೇಳಿದ್ದಾರೆ ಹಂಗಾಗಿ ತಡ ಆಯಿತು ನಾ ಹೊರತು ಮಂಡನೆ ಮಾಡ್ತಕ್ಕಂಥದ್ದು ಇದ್ದೇ ಇದೆ ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ಹೈಕಮಾಂಡ್ ಅದನ್ನು ಮಂಡನೆ ಮಾಡ್ತಕ್ಕಂಥದ್ದು ಒಪ್ಕೊಳ್ತಕ್ಕಂಥದ್ದಿದೆ ಅದನ್ನು ಇನ್ನೊಂದ್ಸಲಿ ಮರು ಪರಿಶೀಲನೆ ಮಾಡಿ ಅಂತ ಹೇಳಿದರೆ ಯಾವ ರೀತಿ ಅಂತ ಇವತ್ತು ಕ್ಯಾಬಿನೆಟ್ ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ನೀವು ಕೇಳೋ ಪ್ರಶ್ನೆನೇ ರಾಂಗ್ ಇದೆ ರೀ ಸಿ ಯು ಆರ್ ಆಸ್ಕಿಂಗ್ ಕ್ವಶನ್ ಫಾರ್ ನೋ ರೀಸನ್ ಸಿ ಅದು ಹೆಂಗಿದ್ರು ಇಂಪ್ಲಿಮೆಂಟ್ ಆಗೇ ಆಗುತ್ತೆ ನೀವು ಕೇಳ್ತಕ್ಕಂಥದ್ದೇನು ಕಮಾಂಡ್ ಹೇಳ್ಬಿಡ್ತು ಅದಕ್ಕೆ ನೀವು ಲೇಟ್ ಮಾಡ್ತೀರಂತ ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ರೀ ರೀಸರ್ವೆ ಮಾಡ್ತೀರಂತ ಇಫ್ ಐ ಕಮಾಂಡ್ ಇವಾಗ ಹೇಳಿರ್ತಕ್ಕಂಥದ್ದು ನಮ್ಮ ಜನನೇ ಇರ್ಬೋದು ಆಲ್ ವರ್ಕ್ಸ್ ಆಫ್ ಪೀಪಲ್ ಆಫ್ ಗೋನ್ ಅಂಡ್ ಟೋಲ್ಡ್ ಸೊ ಇಫ್ ಐ ಕಮಾಂಡ್ ಆಸ್ ಟೋಲ್ಡ್ ಪ್ರಿಕಾಷನ್ ಇಸ್ ಬೆಟರ್ ದನ್ ಕ್ಯೂರ್ ಇನ್ನೊಂದು ಸ್ವಲ್ಪ ಚೆಕ್ ಮಾಡಿರೋದು ತಪ್ಪೇನಿದೆ ಬಟ್ ಓ ಬಿ ಸಿ ಜಾತಿ ಗಣಿತನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಓ ಬಿ ಸಿ ಬಗ್ಗೆ ಮಾತನಾಡಿರತಕ್ಕಂಥದ್ದು ಕಾಂಗ್ರೆಸ್ ಅದು ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವ್ರು ಮಾತನಾಡಿದ ಮೇಲೆ ಪಾರ್ಲಿಮೆಂಟಲ್ಲಿ ಇವತ್ತು ಬಿಜೆಪಿಯವರು ಎದ್ಬಿಟ್ಟು ನಾವು ಜಾತಿ ಗಣತೆ ಮಾಡಿ ಅಂತ ಹೇಳಿದ್ದಾರೆ ದೇ ಆರ್ ದ ಪೀಪಲ್ ಸೆಕೆಂಡ್ ನಾಟ್ ಸೊ ವಿ ಆರ್ ಅಟ್ ಇಟ್ ಅಂಡ್ ವಿಲ್ ಡೂ ಇಟ್ ಧಾರವಾಡಿನಲ್ಲಿ ಮಳೆ ರೆಡ್ ಅಲರ್ಟ್ ಆಗಿದೆ ಸೊ ನಾನು ನಿನ್ನೆ ರಾತ್ರಿ ಮಾತನಾಡಿದೆ ಡಿ ಸಿ ಅವ್ರ ಜೊತೆಗೆ ಸೋಫಾರ್ ಇಟ್ ಇಸ್ ಅಂಡರ್ ಕಂಟ್ರೋಲ್ ಬಟ್ ಇವತ್ತು ಕ್ಯಾಬಿನೆಟ್ ಇರೋದ್ರಿಂದ ನಾನು ಇರಬೇಕಾಗಿತ್ತು ನಾಳೆ ಬೆಳಿಗ್ಗೆ ಹೋಗ್ತೀನಿ ಫುಲಿ ಎವ್ರಿಥಿಂಗ್ ಶುಡ್ ಗೋವೆಲ್ ಅನ್ಸುತ್ತೆ ಜಾತಿ ಗಣತಿ ಅಂತ ಇದೆ ಈ ಟ್ರಿಕ್ ಎಲ್ಲ ಮೋದಿ ಸಾಹೇಬ್ ಯಾಕಂದ್ರೆ ಪಹಲ್ಗಾಮ್ ಇಶ್ವದಲ್ಲಿ ಪೆಲ್ಗಾಮ್ ಇಶ್ ನಡೆಯಲ್ಲಿ ಅವ್ರು ಬಂತಾನು ಹೇಳಿದ್ದು ಸಿ ಜಾತಿ ಗಣಿತ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ದ ನಾವು ಹೇಳಿದ್ದ ನಮ್ಮ ಜಾತಿ ಗಣಿತಿ ಬಗ್ಗೆ ಮೊದಲಿಂದ ಇದೆ ಅದನ್ನು ನಾವು ಮ್ಯಾನಿಫೆಸ್ಟೋಲ್ಲಿದೆ ಕೂಡ ಮಾಡ್ತೀವಿ ಕಳೆದ ಬಾರಿ ಸರ್ಕಾರದಿಂದ ದುಡ್ಡು ಇಟ್ಟಿದ್ದು ನಾವೇ ಕೇಂದ್ರದಲ್ಲಿಂದ ದುಡ್ಡು ಬಂದಿದ್ದು ನಮ್ಮ ಆಗಿದೆ ಸೊ ವಿ ಆರ್ ಇಟ್ ಅಡ್ ನಮ್ಮ ಅಜೆಂಡದಲ್ಲಿದೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ ನಮ್ಮ ಐಡಿಯಾಲಜಿಯಲ್ಲಿ ಕೂಡ ಅದು ಇದೆ ಸರಿ ಆತಂಕಕ್ಕೆ ಆರೋಪಕ್ಕೆ ಭಾಳ ವ್ಯತ್ಯಾಸ ಇದೆ ಆರೋಪ ಮಾಡ್ತಾ ಇಲ್ಲವರು ಆತಂಕನ ವ್ಯಕ್ತಪಡಿಸಿದ್ದಾರೆ ಸಿ ಅಪ್ರೆನ್ಷನ್ಸ್ ಆರ್ ಡಿಫ್ರೆನ್ಸ್ ಬಾಟ್ ಬ್ಲೇಮಿಂಗ್ ದೇ ಆರ್ ನಾಟ್ ದ ಬ್ಲೇಮ್ ದ ಗೌರ್ಮೆಂಟ್ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ನಮ್ಮ ಸಮಾಜ ಜಾಸ್ತಿ ಇದೆ ನಮ್ಮ ಸಮಾಜ ಜಾಸ್ತಿ ಇದೆ ಪ್ರತಿಯೊಬ್ಬರು ಯಾವುದು ಎರಡು ಪ್ರಮುಖವಾದ ಸಮಾಜ ಅಲ್ಲ ಆ ಥರದ್ದೇನಿಲ್ಲ ಪ್ರತಿಯೊಬ್ಬರು ಈವನ್ ಮೈಕ್ರೋ ಮೈನಾರಿಟಿ ಇರತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಮಾಜ ಜಾಸ್ತಿ ಇದೆ ಅದನ್ನು ಟೈಮ್ ಮಾಡ್ಬೇಕಂತಕ್ಕಂಥ ಆತಂಕ ಮೊದಲೇ ಇದೆ ಇಲ್ಲಿವರೆಗೂ ಇದೆ ಅದಕ್ಕೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಯವರು ಅದರ ಬಗ್ಗೆ ಭಾಳಷ್ಟು ಜನಕ್ಕೆ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡಿ ಅಂತ ಹೇಳಿದ್ದಾರೆ ಹಂಗಾಗಿ ತಡ ಆಯಿತು ವಿನಾ ಬರ್ತು ಮಂಡನೆ ಮಾಡ್ತಕ್ಕಂಥದ್ದು ಇದ್ದೇ ಇದೆ ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ಹೈಕಮಾಂಡ್ ಹೇಳಿರ್ತಕ್ಕಂಥ ಅದನ್ನು ಮಂಡನೆ ಮಾಡ್ತಕ್ಕಂಥದ್ದು ಒಪ್ಕೊಳ್ತಕ್ಕಂಥದ್ದು ಅದನ್ನು ಇನ್ನೊಂದ್ಸಲಿ ಮರು ಪರಿಶೀಲನೆ ಮಾಡಿ ಅಂತ ಹೇಳಿದ್ರೆ ಯಾವ ರೀತಿ ಆಗುತ್ತೆ ಅಂತ ಇವತ್ತು ಕ್ಯಾಬಿನೆಟ್ ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ನೀವು ಕೇಳೋ ಪ್ರಶ್ನೆ ರಾಂಗ್ ಇದೆ ಸಿ ಯು ಆರ್ ಆಸ್ಕಿಂಗ್ ಕ್ವಶನ್ ಫಾರ್ ನೋ ರೀಸನ್ ಸಿ ಅದು ಹೆಂಗಿದ್ರು ಇಂಪ್ಲಿಮೆಂಟ್ ಆಗೇ ಆಗುತ್ತೆ ನೀವು ಕೇಳ್ತಕ್ಕಂಥದ್ದೇನು ಕಮಾಂಡ್ ಹೇಳ್ಬಿಡ್ತು ಅದಕ್ಕೆ ನೀವು ಲೇಟ್ ಮಾಡ್ತೀರ ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ರೀಸರ್ವೆ ಮಾಡ್ತೀರಂತ ಇಫ್ ಕಮಾಂಡ್ ಇವಾಗ ಹೇಳಿರ್ತಕ್ಕಂಥದ್ದು ನಮ್ಮ ಜನನೇ ಇರ್ಬೋದು ಆಲ್ ವಾಕ್ಸ್ ಆಫ್ ಪೀಪಲ್ ಹವ್ ಗೋನ್ ಆ್ಯಂಡ್ ಟೋಲ್ಡ್ ಸೊ ಇಫ್ ಕಮಾಂಡ್ ಆಸ್ ಟೋಲ್ಡ್ ಪ್ರಿಕಾಷನ್ ಇಸ್ ಬೆಟರ್ ದೆನ್ ಕ್ಯೂರ್ ಇನ್ನೊಂದು ಸ್ವಲ್ಪ ಚೆಕ್ ಮಾಡಿರಂದ್ರೆ ತಪ್ಪೇನಿದೆ ಬಟ್ ಒ ಬಿ ಸಿ ಜಾತಿ ಗಣಿತನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಒ ಬಿ ಸಿ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಅದು ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಮಾತನಾಡಿದ್ಮೇಲೆ ಪಾರ್ಲಿಮೆಂಟಲ್ಲಿ ಇವತ್ತು ಅವರು ಎದ್ಬಿಟ್ಟು ನಾವು ಜಾತಿ ಗಣಿತ ಅಂತ ಹೇಳಿದ್ದಾರೆ ದೇ ಆರ್ ದೀಪಲ್ ಸೆಕೆಂಡ್ ನಾಟ್ ವಿವಾಡನಲ್ಲಿ ಮಳೆ ರೆಡ್ ಅಲರ್ಟ್ ಆಗಿದೆ ಸೊ ನಾನು ನಿನ್ನೆ ರಾತ್ರಿ ಮಾತನಾಡಿದೆ ಡಿ ಸಿ ಅವ್ರ ಜೊತೆಗೆ ಸೋಫಾರ್ ಇಟ್ ಇಸ್ ಅಂಡರ್ ಕಂಟ್ರೋಲ್ ಬಟ್ ಇವತ್ತು ಕ್ಯಾಬಿನೆಟ್ ಇರೋದ್ರಿಂದ ನಾನು ಇರಬೇಕಾಗಿತ್ತು ನಾಳೆ ಬೆಳಿಗ್ಗೆ ಹೋಗ್ತೀನಿ ಅನ್ಸುತ್ತೆ ಜಾತಿ ಗಣತಿ ಅಂತಕ್ಕಂಥದ್ದು ಬಹಳ ದಿವಸ ಹೊಸದಾಗಿಲ್ಲ ಅಲ್ಲ ಈ ಮೋದಿ ಸಾಹೇಬ್ರು ಇರೋದು ಯಾಕಂದ್ರೆ ಪಹಲ್ಗಾಮ್ ಇಶ್ಯದಲ್ಲಿ ನಡೆಯಕಲ್ಲಿ ಇಶ್ಯೂ ನಡಿಯಕಲ್ಲಿ ಅವರು ಬಂತಾನೆ ಬಿ ಸಿ ಜಾತಿ ಗಣಿತ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ದ ನಾವು ಹೇಳಿದ್ದ ನಮ್ಮ ಜಾತಿ ಗಣಿತ ಬಗ್ಗೆ ಮೊದ್ಲಿಂದ ಇದೆ ಅದನ್ನ ನಾವು ಮ್ಯಾನಿಫೆಸ್ಟೋಲ್ಲಿ ಇದೆ ಕೂಡ ಮಾಡ್ತೀವಿ ಕಳೆದ ಬಾರಿ ಸರ್ಕಾರದಿಂದ ದುಡ್ಡು ಇಟ್ಟಿದ್ದು ನಾವೇ ಕೇಂದ್ರದಲ್ಲಿಂದ ದುಡ್ಡು ಬಂದಿದ್ದು ನಮ್ಮ ಟೈಮ್ ನಲ್ಲಿ ಆಗಿದೆ ಸೊ ವಿ ಆರ್ ಅಟ್ ಇಟ್ ಅಡ್ ನಮ್ಮ ಅಜೆಂಡದಲ್ಲಿದೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ ನಮ್ಮ ಐಡಿಯಾಲಜಿ ಕೂಡ ಅದಿದೆ